ಹೊಸ ವರ್ಷದ ಮೊದಲ ತಿಂಗಳೇ ನೂರ ಮೂವತ್ತ ಎರಡು ಇನ್ಸ್ಪೆಕ್ಟರ್ಗಳ ವರ್ಗಾವಣೆ ಆಗಿದೆ. ಲೋಕಸಭಾ ಚುನಾವಣೆಯ ಮುನ್ನವೇ ಪೊಲೀಸ್ ಅಧಿಕಾರಿಗಳ Transfer ಇದು. ಸೊ ಈಗ ವರ್ಗಾವಣೆ ಮಾಡಿ ಆದೇಶವನ್ನು ಹೊರಡಿಸಿರುವಂಥದ್ದು ರಾಜ್ಯ ಸರ್ಕಾರ. ಸೊ ಹೊಸ ವರ್ಷದ ಮೊದಲ ತಿಂಗಳೇ ನೂರ ಮೂವತ್ತೆರಡು ಇನ್ಸ್ಪೆಕ್ಟರ್ಗಳ ವರ್ಗಾವಣೆ ಮಾಡಲಾಗಿದೆ. ಲೋಕಸಭೆ ಚುನಾವಣೆಯ ಮುನ್ನವೇ ಈ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳ Transfer ಆಗಿದೆ. ವರ್ಗಾವಣೆ ಮಾಡಿ ಆದೇಶವನ್ನು ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೊರಡಿಸಿದೆ. ಡಿವೈಎಸ್ಪಿಗಳ ವರ್ಗಾವಣೆ ಆಗಿದೆ. ಎಂಪಿ ಎಲೆಕ್ಷನ್ಗೂ ಮೊದಲು ಡಿವೈಎಸ್ಪಿಗಳ ವರ್ಗಾವಣೆಯನ್ನು ಗೊಳಿಸಿ ಈಗ ಆದೇಶವನ್ನು ಹೊರಡಿಸಿರುವಂಥದ್ದು. ಮೂವತ್ತ್ಮೂರು ಡಿವೈಎಸ್ಪಿಗಳ ವರ್ಗಾವಣೆ ಆಗಿದೆ. ಸರ್ಕಾರ ಈಗ ಆದೇಶವನ್ನು ಹೊರಡಿಸಿರುವಂಥದ್ದು. ಯು ಡಿ ಕೃಷ್ಣಕುಮಾರ್ ಅಂತೇಳಿ ಬಿ ಡಿ ಎಗೆ ಈಗ ಅಲ್ಲಿ ವರ್ಗಾವಣೆ ಮಾಡಲಾಗಿದೆ. ಇನ್ನು ನಾಗರಾಜ್ ಎಂ ಎನ್ ಅಂತೇಳಿ ಸಿ ಸಿ ಬಿ ಇಲ್ಲಿ ವರ್ಗಾವಣೆ ಆಗಿರುವಂಥದ್ದು. ಓಂ ಪ್ರಕಾಶ್ ಕುಣಿಗಲ್, ರಮೇಶ್ ಮಂಡ್ಯ, ಬಸವರಾಜ್ ತೇಲಿ ಕೆಂಗೇರಿಗೆ, ಇನ್ನು ರೀನಾ ಸುವರ್ಣ ವೈಟ್ಫೀಲ್ಡ್, ಈ ಹೀಗೆ ಒಟ್ಟು ಮೂವತ್ತ್ಮೂರು ಡಿವೈಎಸ್ಪಿಗಳ ವರ್ಗಾವಣೆ ಆಗಿದೆ. ಹೊಸ ವರ್ಷದ ಮೊದಲ ತಿಂಗಳೇ ನೂರ ಮೂವತ್ತೆರಡು ಇನ್ಸ್ಪೆಕ್ಟರ್ಗಳ ವರ್ಗಾವಣೆ ಇದು. ಇದರ ಜೊತೆಗೆ ಮೂವತ್ತ್ಮೂರು ಡಿವೈಎಸ್ಪಿಗಳು. ಸೊ ಲೋಕಸಭಾ ಚುನಾವಣೆಯ ಮುನ್ನವೇ ಪೊಲೀಸ್ ಅಧಿಕಾರಿಗಳ Transfer ಇದು. ಚುನಾವಣೆ ಇರುವಂತಹ ಸಮೀಪದಲ್ಲೇ ಈ ರೀತಿಯಾಗಿ ವರ್ಗಾವಣೆ ಆಗ್ತಾ ಇದೆ. ಸೊ ವರ್ಗಾವಣೆ ಮಾಡಿ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆದೇಶವನ್ನು ಹೊರಡಿಸಿರುವಂಥದ್ದು. ಸೊ ಡಿವೈಎಸ್ಪಿಗಳ ವರ್ಗಾವಣೆ ಕೂಡ ಆಗಿದೆ. ಮೂವತ್ತ್ಮೂರು ಡಿವೈಎಸ್ಪಿಗಳು, ನೂರ ಮೂವತ್ತೆರಡು ಇನ್ಸ್ಪೆಕ್ಟರ್ಗಳ ವರ್ಗಾವಣೆ ಆಗಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.